Audio Jungle.
Bijapur ಜಿಲ್ಲೆಯ ವಿವಿಧ ಸಂಘಟನೆಯ ಮುಖಂಡರು, ವಿದ್ಯಾರ್ಥಿ ಜನ, ಯುವಕರು, ಮಹಿಳೆಯರು, ಕಾರ್ಮಿಕರು, ಸಮಸ್ತ ಜನತೆ ಭಾಗಿಯಾಗಿದ್ದಾರೆ. ಎಲ್ಲರಿಗೂ ಕೂಡ ಇದೊಂದು ಐತಿಹಾಸಿಕ ಹೋರಾಟ. ಕಳೆದ ಮೂವತ್ತೇಳು ದಿನಗಳಿಂದ ಸರ್ಕಾರಿ ವೈದ್ಯಕೀಯ ಕಾಲೇಜು ರಕ್ತದ ಮೂಲಕ ಸಹಿ ಸಂಗ್ರಹ ಅಭಿಯಾನ ಆರಂಭವಾಗಿದೆ. ಸಹಿ ಸಂಗ್ರಹ ಅಭಿಯಾನದಲ್ಲಿ ಭಾಗಿಯಾದ
ಸರ್, ಇಲ್ಲಿ ನೋಡ್ರಿ, we want ಇದು ಗೌರ್ಮೆಂಟ್ ಮೆಡಿಕಲ್ ಬೇಕಾ ಬೇಕಾಗಿಲ್ಲ, ಸಹಿ ಬೇಕಾಗ್ತದ. ಇನ್ನು ಭಾಳ ಮಂದಿ ಸಹಿ ಮಾಡ್ಬೇಕು. ಸಹಿ ಮಾಡಿ ಹೆಸರು ಬರ್ಬಿಡ್ರಿ ಸಾಕು.
ಪಿಪಿಪಿ ಮಾಡೆಲ್ ಅನ್ನು ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ರಕ್ತ ಕೊಟ್ಟು ಸರ್ಕಾರಿ ಮೆಡಿಕಲ್ ಕಾಲೇಜ್ ಪಡೆದೇ ಪಡೆಯುತ್ತೇವೆ. ರಕ್ತ ಚೆಲ್ಲಿ ಆದರೂ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು. ಬಿಜಾಪುರ ಜಿಲ್ಲೆಯ ಜನತೆಯ ಧ್ವನಿ ಮುಟ್ಟಿಸುವುದಕ್ಕೋಸ್ಕರ ಇವತ್ತು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಸಹಿ ಮಾಡ್ತಕ್ಕಂಥವರಲ್ಲಿ ಒಂದು ಮನವಿ, ನಿಮ್ಮ ಹೆಸರನ್ನು ಮತ್ತು ನಿಮ್ಮ ಸಹಿಯನ್ನು ಮಾತ್ರ ಮಾಡಬೇಕು. ಉಳಿದಿರುವ ಎಲ್ಲ ಮಾಹಿತಿ ಹೋರಾಟ ಸಮಿತಿಯಿಂದ ಮೇಲೆ ಹೆಡ್ಲೈನ್ ಬಂದಿರ್ತದ. ಎಲ್ಲರೂ ಕೂಡ ನಿಮ್ಮ ರಕ್ತ ರಕ್ತದ ಮೂಲಕ ಸಹಿ ಸಂಗ್ರಹ ಅಭಿಯಾನ ಹಮ್ಮಿಕೊಂಡಿದ್ದೇವೆ. ಜಿಲ್ಲೆ ಜನತೆ ರಕ್ತ ಚೆಲ್ಲಿ ಆದರೂ ಸರ್ಕಾರಿ ಮೆಡಿಕಲ್ ಕಾಲೇಜ್ ಪಡೆದೇ ಪಡಿತೇವೆ ಅಂತಕ್ಕಂಥ ಒಂದು ಪ್ರತಿಜ್ಞೆ ತೋರ್ತಕ್ಕಂಥ ದಿನ. ಕ್ರಿಸ್ತು ದಪ್ಪ ಚರ್ಮದ ಭವ್ಯ ಕಟ್ಟಡ, ನರ್ಸಿಂಗ್, ಪ್ಯಾರಾಮೆಡಿಕಲ್, ವಿವಿಧ ಕೋರ್ಸ್ಗಳು, ರೀಜನಲ್ ಆಫೀಸರ್, ಇಷ್ಟೆಲ್ಲ ಸೌಲಭ್ಯಗಳಿದ್ದಾಗೂ ಕೂಡ ಏನು ಸರ್ಕಾರ ಒಂದು ದ್ವಂದ್ವ ನಿಲುವನ್ನು ತಗೊಂಡಿದೆ. ಬಿಜಾಪುರ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಒಂದು ಹೋರಾಟ ಚಳವಳಿ ಯಶಸ್ವಿಗೊಳಿಸಬೇಕು ಅಂತ ಮಾಡ್ತಾರೆ.
ಹ್ಞೂ, ಬಿಡ್ರಿ.
ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ.
ಬೇಕೇ ಬೇಕು. ರಾಜ್ಯ ಸರ್ಕಾರಕ್ಕೆ ರಕ್ತ ಚೆಲ್ಲುವಾದ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ವಿಜಯಪುರ ಜಿಲ್ಲೆಗೆ ದ್ರೋಹ ಬಗೆದ ರಾಜ್ಯ ಸರ್ಕಾರಕ್ಕೆ, ವಿಜಯಪುರ ಜಿಲ್ಲೆಗೆ ದ್ರೋಹ ಬಗೆದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹೋದ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ. ಬೇಕೇ ಬೇಕು. ವಿಜಯಪುರ ಜಿಲ್ಲೆಗೆ ದ್ರೋಹ ಬಗೆದ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರಕ್ತ ಚೆಲ್ಲುವ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ. ಬೇಕೇ ಬೇಕು. ರಕ್ತಕ್ಕಾಗಿ ಹೋರಾಟ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ವಿಜಯಪುರ ಜಿಲ್ಲೆಗೆ ವಿಜಯಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಕೂಡಲೇ ಆರಂಭಿಸಬೇಕಂತೇಳಿ ನಮ್ಮ ವಿಜಯಪುರ ಜಿಲ್ಲಾ ಸರ್ಕಾರಿ ವೈದ್ಯಕೀಯ ಸರ್ಕಾರಿ ವೈದ್ಯಕೀಯ ಹೋರಾಟ ಸ್ಥಾಪನಾ ಸಮಿತಿಯ ಪರವಾಗಿ ಹಮ್ಮಿಕೊಂಡಿರುವಂತಹ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವು ಇವತ್ತು ಮೂವತ್ತೇಳನೇ ದಿನಕ್ಕೆ ಕಾಲಿರಿಸಿದೆ. ಅದರಲ್ಲಿ ವಿಶೇಷವಾಗಿ ಈ ಮೂವತ್ತೇಳು ದಿನಗಳಲ್ಲಿ ನಮ್ಮ ಜಿಲ್ಲೆಯ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬರು, ಹಾಗೆ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು, ಸಂಸದರಾಗಿರುವಂತಹ ರಮೇಶ್ ಜಿಗಜಿಣಗಿ ಅವರು, ಹಾಗೆ ಶಾಸಕರುಗಳಾಗಿರುವಂತಹ ವಿಠಲ್ ಕಟಕದೊಂಡವರು, ರಾಜುಗೌಡ ಪಾಟೀಲ್ ಅವರು, ಹಾಗೆ ಯಶವಂತರಾಯಗೌಡ ಪಾಟೀಲ್ ಅವರು, ಅದರ ಜೊತೆಗೆ ನಮ್ಮ ಬೀಜ ನಿಗಮದ ಮಾಜಿ ಅಧ್ಯಕ್ಷರಾಗಿರುವಂತಹ ವಿಜಯಗೌಡ ಪಾಟೀಲ್ ಅವರು, ಅದರ ಜೊತೆಗೆ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿ ಅರುಣ್ ಶಾಪುರ್ ಅವರು ಸೇರಿದಂತೆ ಇನ್ನೂ ಹಲವು ನಾಯಕರುಗಳು ಸೇರಿದಂತೆ ಈ ವೇದಿಕೆಗೆ ಬಂದು ಬೆಂಬಲವನ್ನು ಸೂಚಿಸಿದ್ದಾರೆ. ಆದ್ರೆ ಬೆಂಬಲ ಸೂಚಿಸಿದರೆ ಸಾಲದು, ನಮ್ಮ ಉಸ್ತುವಾರಿ ಸಚಿವರು ಇವತ್ತು ಮನಸ್ಸು ಮಾಡಿದ್ರೆ ಕೂಡಲೇ ಬಹುಶಃ ನಾವು ಅನ್ಕೊಳ್ತಾ ಇದೀವಿ ಒಂದನೇ ತಾರೀಕು ರಾಜ್ಯೋತ್ಸವ ದಿನ ನೀವು ಘೋಷಣೆ ಮಾಡ್ತೀರಿ ಎಂಬ ನಂಬಿಕೆ ನಮಗಿದೆ. ನೀವು ಸರ್ಕಾರಿ ವೈದ್ಯಕೀಯ ಕಾಲೇಜು ನೀವು ಮಾಡೇ ಮಾಡ್ತೀರಿ ಅಂತೇಳಿ ನಮಗೆ ಬಲವಾದ ನಂಬಿಕೆ ಇದೆ. ಅದಕ್ಕೆ ಮಾನ್ಯ ಸಚಿವರು ಇದನ್ನು ಸ್ಪಂದಿಸಬೇಕಂತೇಳಿ ಈ ಮೂಲಕ ಒತ್ತಾಯಿಸ್ತಾ ಇದೀವಿ. ಅದರ ಜೊತೆಗೆ ನಾವು ಈಗಾಗಲೇ ಪಂಜಿನ ಮೆರವಣಿಗೆ ಮೂಲಕ, ಹಾಗೆ ಕಲಾವಿದರ ಕೆಲವು ಹಾಡುಗಳ ಹಾಡುವುದರ ಮೂಲಕ, ಹಾಗೆ ಅಲೆಮಾರಿ ಸಮುದಾಯದ ಮೂಲಕ, ದಲಿತ ವಿದ್ಯಾರ್ಥಿ ಪರಿಷತ್ ಸಂಘಟನೆಗಳ ಮೂಲಕ ಹಲವಾರು ನೂರಾರು ಸಂಘಟನೆಗಳ ಬೆಂಬಲ ಸೂಚಿಸಿವೆ. ಅದರಲ್ಲಿ ವಿಶೇಷವಾಗಿ ಮೊನ್ನೆ ಕರಾಳ ದೀಪಾವಳಿಯನ್ನು ಆಚರಿಸಿ ನಾವು ಸರ್ಕಾರಕ್ಕೆ ಧಿಕ್ಕರಿಸಿದ್ದೇವೆ. ಅದರ ಜೊತೆಗೆ ಇವತ್ತು ನಾವು ಉಗ್ರ ಸ್ವರೂಪವನ್ನು ತಾಳಬೇಕೆಂಬ ಉದ್ದೇಶವನ್ನು ಇಟ್ಕೊಂಡು ಈ ರಕ್ತ ಸಹಿ ಸಂಗ್ರಹ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈ ರಕ್ತ ಸಹಿ ಸಂಗ್ರಹ ಕಾರ್ಯಕ್ರಮ ಯಾಕಪ್ಪ ಅಂತ ಹೇಳಿದ್ರೆ ಅಂದ್ರೆ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೇವೆ. ನೀವು ಕೂಡಲೇ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಮಂಜೂರಾತಿ ಮಾಡಿ ಇಲ್ಲಿ ಸ್ಥಾಪಿಸಬೇಕು, ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ಉಗ್ರ ಸ್ವರೂಪದ ಹೋರಾಟವನ್ನು ನೀವು ನೋಡಲಿದ್ದೀರಿ. ಅದಕ್ಕೆ ಸರ್ಕಾರವೇ ಹೊಣೆ, ಯಾವುದೇ ಘಟನೆ ನಡೆದರೂ ಸರ್ಕಾರವೇ ಹೊಣೆ ಅಂತೇಳಿ ಈ ಮೂಲಕ ನಾನು ಒತ್ತಾಯಿಸ್ತಾ ಇದ್ದೀನಿ. ನಮ್ಮ ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದ ಈಗಾಗಲೇ ನಾವು ಅನ್ಕೊಂಡಂಗೆ ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜು ಕೂಡಲೇ ಆಗ್ಬೇಕಾಗಿತ್ತು. ನಮ್ಮ ರಾಜಕೀಯ ಇಚ್ಛಾಶಕ್ತಿ ಕೊರತೆಯಲ್ಲಿ ಕಂಡು ಬರ್ತಾ ಇದೆ ಅಂತೇಳಿ ನಮಗೆ ಅನ್ನಿಸ್ತಾ ಇದೆ. ಇಡೀ ಜಿಲ್ಲೆಯಲ್ಲಿ ಇವತ್ತು ಜಾಗೃತರಾಗಿದ್ದಾರೆ. ಜನ ಆಂದೋಲನ ಈ ಕೆಲವೇ ದಿನಗಳಲ್ಲಿ ನಿರ್ಮಾಣ ನಿರ್ಮಾಣಗೊಳ್ಳಲಿದೆ ಅಂತೇಳಿ ಈ ಮೂಲಕ ನಾವು ನಮ್ಮ ರಾಜಕೀಯ ಧೋರಣೆಗಳಿಗೆ, ನಮ್ಮ ಸಚಿವರುಗಳಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದೀವಿ.
ಸರ್ಕಾರ ಕಡೆ ಏನ್ ರೊಕ್ಕ ಐತೋ ಅಥವಾ ಇಲ್ಲ ಸರ್?
ಇದು ನಮ್ಮ ಸಚಿವರುಗಳು ಮನಸ್ಸು ಮಾಡಬೇಕಾಗಿದೆ. ಹಾಗೆ ಸರ್ಕಾರವು ಕೂಡ ಕೂಡಲೇ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ನಿರ್ಮಿಸುವಲ್ಲಿ ಮುಂದಾಗಬೇಕಂತೇಳಿ ಈ ಮೂಲಕ ಒತ್ತಾಯಿಸ್ತಾ ಇದೆ.
ಅಲ್ಲಿ ಹೇಳುವುದೇನೆಂದ್ರೆ, ಇವತ್ತಿಗೆ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಆರಂಭಿಸಬೇಕು, ಖಾಸಗಿ ಸಹಭಾಗಿತ್ವವನ್ನು ಹಿಂಪಡೆಯಬೇಕು, ಪಿಪಿಪಿ ಮಾದರಿಯನ್ನು ರದ್ದುಪಡಿಸಬೇಕೆಂದು ವಿಜಯಪುರ ಜಿಲ್ಲೆಯ ಸರ್ಕಾರಿ ವೈದ್ಯಕೀಯ ಹೋರಾಟ ಸಮಿತಿಯು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡು ಇಂದಿಗೆ ಮೂವತ್ತೇಳು ದಿನಗಳು ಕಳೆದವು. ಇಲ್ಲಿಯವರೆಗಾದರೂ ಸರ್ಕಾರ, ಜಿಲ್ಲೆಯ ಉಸ್ತುವಾರಿ ಸಚಿವರು ಸಂಪೂರ್ಣವಾದಂತ ಯಾವುದೇ ಆದೇಶವನ್ನು ಮಾಡದೇ ಇದ್ದಿದ್ದರಿಂದ ಒಂದು ತಿಂಗಳ ಮುಗಿದ ನಂತರ ನಾವು ವಿಜಯಪುರ ಜಿಲ್ಲೆಯಲ್ಲಿ ಪಂಜಿನ ಮೆರವಣಿಗೆ ಮಾಡುವುದರ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದೇವೆ. ಅದಾದ ಬಳಿಕ ಜಿಲ್ಲೆಯ ನಾವೆಲ್ಲರೂ ಸಂಪ್ರದಾಯಂತೆ ಆಚರಿಸುವ ದೀಪಾವಳಿ ಹಬ್ಬವನ್ನ ಕರಾಳ ದೀಪಾವಳಿ ಅಂತ ಆಚರಿಸಿದ್ದೇವೆ. ಇಷ್ಟಾಗಿಯೂ ಕೂಡ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಲಿ, ಶಾಸಕರುಗಳಾಗಲಿ, ಸಂಬಂಧಪಟ್ಟ ವೈದ್ಯಕೀಯ ಸಚಿವರಾಗಲಿ, ಮುಖ್ಯಮಂತ್ರಿಗಳಿಗೆ ಆಲಮಟ್ಟಿಗೆ ಬಾಗಿನ ಅರ್ಪಣೆ ಬಂದ ಸಮಯದಲ್ಲಿ ನಾವು ನೇರವಾಗಿ ಮನವಿಯನ್ನು ಸಲ್ಲಿಸಿದರೂ ಕೂಡ ಅದರ ಬಗ್ಗೆ ಸಂಪೂರ್ಣವಾದಂತ ಆದೇಶ, ಅದಕ್ಕೆ ಉತ್ತರ ಯಾವುದೇ ಬರದೇ ಇದ್ದಿದ್ದರಿಂದ ನಾವು ಹೋರಾಟವನ್ನು ತೀವ್ರಗೊಳಿಸಿ ನಮ್ಮ ತಿಂಗಳ ಮುಗಿದ ನಂತರ ಪ್ರಾಣ ಬಿಟ್ಟ ಹೊರತು ಹೋರಾಟವನ್ನು ಬಿಡುವುದಿಲ್ಲ. ವಿಜಯಪುರ ಜಿಲ್ಲೆಯಲ್ಲಿ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜು ಪ್ರಾರಂಭವಾಗುವ ತನಕ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಅಂತ ಹೇಳ್ತಾ, ಇವತ್ತು ಕಿವುಡ ಸರ್ಕಾರಕ್ಕೆ, ಜಿಲ್ಲೆಯ ಸಚಿವರಿಗೆ, ಶಾಸಕರುಗಳಿಗೆ, ವೈದ್ಯಕೀಯ ಸಚಿವರಿಗೆ ಎಚ್ಚರವನ್ನು ಮಾಡಲಿಕ್ಕೆ ಇಲ್ಲಿ ರಕ್ತ ಸಹಿ ಸಂಗ್ರಹವನ್ನು ಮಾಡುವುದರ ಮುಖಾಂತರ ಸರ್ಕಾರಕ್ಕೆ ಕಳುಹಿಸಿಕೊಡುತ್ತಿದ್ದೇವೆ. ಇನ್ನಾದರೂ ಎಚ್ಚೆತ್ತುಕೊಂಡು ಸರ್ಕಾರ ಕೂಡಲೇ ವಿಜಯಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭಿಸುವುದು ಆದೇಶ ಮಾಡಬೇಕೆಂದು ನಾನು ಹೇಳ್ತೀನಿ. ಜಿಲ್ಲೆಯ ಜನರ ಹಿತಾಸಕ್ತಿ ನೋಡಬೇಕು. ದೀನ ದಲಿತರ, ಬಡವರ ಉದ್ಧಾರಕ್ಕಾಗಿ ಸರ್ಕಾರಿ ಆಸ್ಪತ್ರೆ ಮತ್ತು ಸರ್ಕಾರಿ ವೈದ್ಯಕೀಯ ಕಾಲೇಜುಗಳು ಅದರಿಂದ ಮೂಲಭೂತ ಹಕ್ಕುಗಳಲ್ಲಿ ಅತಿ ಅವಶ್ಯಕತೆ ಇರುವುದರಿಂದ ಕೂಡಲೇ ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ವಿಜಯಪುರ ಜಿಲ್ಲೆಗೆ ಮಂಜೂರು ಮಾಡಬೇಕಂತ ಸಂಬಂಧಪಟ್ಟ ಇಲಾಖೆ ಮತ್ತು ಸಚಿವರುಗಳಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಈ ಮೂಲಕ ವಿನಂತಿಸುತ್ತೇನೆ. ಸಿದ್ದರಾಮ್ ಎಸ್ ಹಳ್ಳೂರ್.
ಸ್ನೇಹಿತರೆ, ಸರ್ಕಾರಿ ವೈದ್ಯಕೀಯ ಕಾಲೇಜಿಗೆ ಆಗ್ರಹಿಸಿ ಮತ್ತು ಖಾಸಗಿ ಸಹಭಾಗಿತ್ವವನ್ನು ಕೈ ಬಿಡಲು ವಿಜಯಪುರದಲ್ಲಿ ಕಳೆದ ಮೂವತ್ತೇಳು ದಿನಗಳಿಂದ ಸತತವಾಗಿ ಅನಿರ್ದಿಷ್ಟ ಸತ್ಯಾಗ್ರಹ ಧರಣಿ ನಡೆದಿದ್ದು, ಇಡೀ ಬಿಜಾಪುರದ ಒಂದು ಪ್ರಗತಿಪರ ಹೋರಾಟಗಾರರು, ಸಂಘಟನಾಕಾರರು, ಇಡೀ ಶೋಷಿತ ಸಮುದಾಯದ ನಾಯಕರು, ಮಹಿಳಾ ಸಂಘಟನೆ, ವಿದ್ಯಾರ್ಥಿ ಸಂಘಟನೆ, ಯುವಜನ ಸಂಘಟನೆಗಳು, ನಿವೃತ್ತ ನೌಕರ ಸಂಘಗಳು, ಯೂನಿಯನ್ಗಳು, ಕನ್ನಡ ಪರ ಸಂಘಟನೆಗಳು ಇಡೀ ಜಿಲ್ಲೆಯಲ್ಲಿ ಮೂವತ್ತೇಳು ಒಂದು ದಿನಗಳಿಂದ ಸಕ್ರಿಯವಾಗಿ ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಈ ಒಂದು ಹೋರಾಟದ ನಿಮಿತ್ತ ಇವತ್ತು ನಾವು ರಕ್ತ ಸಹಿ ಸಂಗ್ರಹ ಅಭಿಯಾನ ಹಾಕೊಂಡಿದೀವಿ. ರಾಜ್ಯ ಸರ್ಕಾರಕ್ಕೆ ನಮ್ಮ ಒತ್ತಡವನ್ನು ಹೇರ್ಬೇಕು. ಯಾಕಂದ್ರೆ ಶಾಂತಿಯುತವಾಗಿ ಮೂವತ್ತೇಳು ದಿನಗಳ ಕಾಲ ನಾವು ಇವತ್ತು ಹೋರಾಟಗಳನ್ನು ನಡೆಸಿ ಇವತ್ತು ಸಹಿ ಸಂಗ್ರಹ ಅಭಿಯಾನ ಹಾಕೊಂಡಿದ್ದು, ರಾಜ್ಯ ಸರ್ಕಾರಕ್ಕೆ ನಾವು ಈ ಮೂಲಕ ಎಚ್ಚರಿಸ್ತಾ ಇದ್ದೀವಿ. ಇಡೀ ಬಿಜಾಪುರದ ಒಂದು ಆ ಶೋಷಿತ ಸಮುದಾಯದ ಸ್ವಾಭಿಮಾನದ ಪ್ರಶ್ನೆ ಇದು. ಇಡೀ ಜನ ಸಮುದಾಯವನ್ನ ಬೀದಿಗಿಳಿಸಿ ಇವತ್ತು ಕೂಡಲೇ ಈ ಒಂದು ಸಹಿ ಸಂಗ್ರಹ ಹೋರಾಟಕ್ಕೆ ಎತ್ತೆಚ್ಕೊಂಡು ಒಂದು ರಾಜ್ಯ ಸರ್ಕಾರ ಇಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಕೂಡಲೇ ಪ್ರಾರಂಭಿಸಬೇಕಂತ ಘೋಷಣೆ ಮಾಡ್ಬೇಕು. ಇಲ್ಲದೆ ಇದ್ರ ಮುಂದೆ ಇದಕ್ಕಿಂತ ಉಗ್ರವಾದಂತ ಹೋರಾಟ ಚಳುವಳಿಗಳನ್ನ ಈ ವೇದಿಕೆ ಮೂಲಕ ನಾವು ಮಾಡ್ತೀವಿ ಅಂತೇಳಿ ನಾನು ಆಗ್ರಹಿಸ್ತಾ ಇದ್ದೀನಿ.
ಇಲ್ಲಿ ಸಚಿವರ ಇಲ್ಲಿ ಇಲ್ಲಿ ಎಲ್ಲ ಶಾಸಕರು ಯಾಕೆ ಇದಕ್ಕೆ ಇದು ಮಾಡ್ತಾ ಇಲ್ಲ, ದನಿ ಯಾಕೆ ಇಡ್ತಾ ಇಲ್ಲ?
ಸರ್, ಜನ ಹಿತಾಸಕ್ತಿ ಬಹಳ ಮುಖ್ಯ ಸರ್. ನಾವೇನ್ ಆಗ್ರಹಿಸ್ತಾ ಇದೀವಿ, ನಾವು ಜನ ಹಿತಾಸಕ್ತಿಯಿಂದ ಇದನ್ನ ಕೈಗೆತ್ಕೊಡ್ರಿ. ಇಡೀ ಬಿಜಾಪುರ ಜಿಲ್ಲೆಯ ಸಚಿವರುಗಳು, ಶಾಸಕರು ಒಂದಾಗಿ ಇದು ನಮ್ಮ ಇಡೀ ಬಿಜಾಪುರದ ಅಸ್ತಿತ್ವ ಇದು. ಯಾವುದೇ ಪಕ್ಷ ಭೇದ ಮರೆತು ಇವತ್ತು ಶೋಷಿತ ಬಡವರ ಪರವಾಗಿ ನಿಂತು ಈ ಕೆಲಸ ಮಾಡಿ ಅಂತೇಳಿ ನಾವು ಮನವಿ ಮಾಡ್ತೀವಿ. Thank you. Shivabalamma Kondaguli, A M S S ಜಿಲ್ಲಾ ಸಂಚ ಕಾರ್ಯದರ್ಶಿಗಳು, ವಿಜಯಪುರ.
ನಾನು ಅಂಕಿತಾ ಅಂತ ಮತ್ತು ನಾನು ಇಲ್ಲಿ ಸ್ಟೂಡೆಂಟ್ ಆಗಿ ಮಾತಾಡ್ತಾ ಇದ್ದೀನಿ. ಮೊದಲೇನೆಂದರೆ ಮೂವತ್ತೇಳು ನಂತರ ಹೋರಾಟ ಮಾಡ್ತಾ ಇದ್ದೀವಿ, ಇನ್ನೂ ಆದ್ರೂ ರೆಸ್ಪಾನ್ಸ್ ಇಲ್ಲ. ಏಕಂದ್ರೆ ನಾವು ಹೋರಾಟ ಎದಕ್ ಮಾಡ್ತಾ ಇದೀವಿ ಅಂದ್ರೆ ಮೆಡಿಕಲ್ ಕಾಲೇಜ್ ಇನ್ನೂ ತನ ನಮ್ಗೆ ಗೌರ್ಮೆಂಟ್ ಆಗಿ ಇಲ್ವೇ ಇಲ್ಲ. ಮತ್ತೆ ಬಡ ಮಕ್ಕಳು ಹೇಗೆ ಒಂದೂವರೆ ಲಕ್ಷ ಎರಡು ಲಕ್ಷ ಅಂತ ಕೊಡೋ ಕೊಡೋ ಸಾಧ್ಯತೆ ಆಗುತ್ತದೆ. ಬರೀ ಎಲ್ಲರೂ ಶ್ರೀಮಂತರೇ ಡಾಕ್ಟರ್ಸ್ ಆದ್ರೆ ಬಡ ಮಕ್ಕಳಿಗೂ ಅವಕಾಶ ಯಾವಾಗ ಸಿಗುತ್ತದೆ ಅಂತ ನನ್ನ ವಿನಂತಿ ಹೇಳುತ್ತೇನೆ. ಮತ್ತೆ ನಾನು ಅಂಕಿತಾ ತಡವಲ್ಕರ್, ನಾನು ಇದು ಮೂವತ್ತೇಳು ಬ್ಲಡ್ ಆದರೂ ಕೊಟ್ಟು ಹೋರಾಟ ಮಾಡೇ ಮಾಡುತ್ತೇನೆ ಅಂತ ಹೇಳುತ್ತೇನೆ. सबको मेरा प्रणाम है। मैं यहाँ पर स्टूडेंट होकर बात कर रही हूँ कि क्यों बोले तो तीस पर सात दिनों तक हम होराट कर रहे हैं, फिर भी हमको रिस्पांस क्यों के लिए होराट कर रहे हैं हम बोले तो हमको अभी तक मेडिकल कॉलेज नहीं बना रहे हैं, इसलिए हम होराट कर रहे हैं। गरीब लोग कैसा करने के लिए एक लाख साढ़े दो लाख भरना चाहते हैं, हम हमको नहीं हो सकता इतना बड़ा पैसे भरने के लिए, इसलिए हम बोलना चाहते हैं कि गवर्नमेंट कॉलेज बनाओ करके हम ब्लड देकर तो हम गवर्नमेंट कॉलेज बना ही सकते हैं। होराट करेंगे तब तक तुम्हारे हाथ से रिस्पांस नहीं आएगा, तब तक हम होराट करेंगे बोले बोल के करके बोले।